ಹೆಣ್ಮಕ್ಳೇ ಸ್ಟ್ರಾಂಗ್ ಊರು ಅಂದಮೇಲೆ ಗಂಡು ಮಕ್ಕಳಿಗೆ ಮಾತ್ರ ಅವಕಾಶ ಇದೆಲ್ಲ ಗೊತ್ತಿಲ್ಲ ಆದರೂ ಕೂಡ ನಮ್ಮ ನಾರಾಯಣ ರೋಡ್ ಹೇಳಿದಂಗೆ ಗಂಡು ಮಕ್ಕಳು ಇದರಲ್ಲಿ ಈ ಕ್ಯು ಪಿ ಎಲ್ ಅನ್ನೋದು ಮಾಡ್ತಾ ಇರೋದು ನಿಜವಾಗ್ಲೂ ಭಾಳ ಸಂತೋಷ ವಿಚಾರ ಯಾಕಂದರೆ ಯಾವುದೇ ಒಂದು ಕ್ರೀಡೆ ಆಗಲಿ ಮಾಡ ಶುರುವಿನಲ್ಲಿ ಮಾಡಬೇಕು ಭಾಳ ತೊಂದರೆ ಆಗುತ್ತೆ ಬಟ್ ಇಲ್ಲಿ ಏನೋ ಒಂದು ದೈವಿಕಳೆ ದೈವ ಇದೆ ಖಂಡಿತ ಇಲ್ಲಿ ಕ್ಯು ಪಿ ಎಲ್ ಏನು ಮಾಡ್ತಾ ಖಂಡಿತ ರಾಷ್ಟ್ರ ರಾಜ್ಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ವೇದಿಕೆ ಆಗುತ್ತೆ ಅಂತ ಖಂಡಿತ ನನ್ನ ಗಂಪ ನಂಬಿಕೆ ಇದೆ ಯಾಕಂದರೆ ಮಹೇಶ್ ಕುಮಾರ್ ಅವರಿಗೆ ಒಳ್ಳೆಯ ಹೃದಯ ಇದೆ ಅವರ ಭಾವನೆಗಳು ಅವರ ಚಿಂತನೆಗಳು ಅದು ಬೆಲೆ ಕೊಡುವಂಥ ಕೆಲಸ ಅವ್ರ ಜೊತೆ ಎಂಟೈರ್ ಟೀಮ್ ನನಗೆ ಕರೆದ ಭಾಳ ಸಂತೋಷ ಆಶ್ಚರ್ಯಪಟ್ಟು ಏನು ಕ್ಯೂ ಪಿ ಎಲ್ ಮಾಡ್ತಾರೆ ಅಂತ ಇಲ್ಲಿ ಮೇಲೆ ಅರ್ಥ ಆಯಿತು ಹೆಣ್ಮಕ್ಕಳು ಎಷ್ಟು ಸ್ಟ್ರಾಂಗ್ ಇದ್ದಾರೆ ಅಂತ ಎಂಥ ಪ್ರತಿಭಾನ್ವಿತ ಇಂಡಿಯನ್ ಕ್ರಿಕೆಟರ್ ಕರ್ಕೊಂಡಿದ್ದೀರಾ ಇಬ್ಬರು ಪ್ಲೇಯರ್ಸ್ ಇದ್ದಾರೆ ದ ಬೇಸಿಕ್ ನಮ್ಮ ಪುಷ್ಪ ಮೇಡಮ್ ಹೇಳಿದ್ರು ಆಗಿನ ಕಾಲದಲ್ಲಿ ಕ್ರಿಕೆಟ್ಗೆ ಎಷ್ಟು ಆಯಿತು ಯಾವ ಥರ ಕಷ್ಟಪಟ್ಟು ಟ್ರೈನಲ್ಲಿ ಟಾಯ್ಲೆಟಲ್ಲಿ ಅವರು ಒಂದು ಅವ್ರು ಏನು ಲಗೇಜ್ಗಳನ್ನ ಇಟ್ಕೊಂಬಿಟ್ಟು ಹೋಗಿ ಈರುಳ್ಳಿ ತಲೆ ಹಿಡ್ಕೊಂಡ್ಬಿಟ್ಟು ಚೋಪು ಯಾಕೊಂಡು ಮಾಡುವಂಥ ಒಂದು ಹೆಣ್ಮಕ್ಕಳಿಗೆ ತೋ ಕೊಟ್ಟು ನೀವು ಮಾಡ್ತಾಯಿದ್ರಲ್ಲ ಹೆಣ್ಮಕ್ಳು ಶಕ್ತಿ ದೇವತೆಗಳು ಆ ಶಕ್ತಿ ದೇವರುಗಳ ಆಶೀರ್ವಾದ ಬೆಂಬಲ ನಿರಂತರವಾಗಿ ಮಹೇಶ್ ಕುಮಾರ್ ಇರುತ್ತೆ ಅವಳು ಈಗ ಏನು ಕಾರ್ಯಕ್ರಮ ಮಾಡ್ತಾ ಇದ್ದೀರಾ ಅದ್ಧೂರಿ ಆಗುತ್ತೆ ನಾನು ಚಲಚಿತ್ರ ವಾಣಿಜ್ಯ ಮಂಡಳಿಯು ಕೂಡ ನಾನು ನೋಡಿ ಭಾಳಷ್ಟು ಕಪ್ಪುಗಳಾಗ್ತವೆ ಇದರ ಸ್ವಾರ್ಥ ಇಲ್ಲ ಸ್ವಾರ್ಥದಿಂದ ಮಾಡಿದಾಗ ಯಾವತ್ತೂ ಯಾವಾಗಲೂ ಒಳ್ಳೆಯದಾಗಲ್ಲ ಈಗ ಒಂದು ವಿಚಾರ ತುಂಬ ಚೆನ್ನಾಗಿ ನಮ್ಮ ಪ್ರಮೋದ್ ಶೆಟ್ರು ಕನ್ನಡದ ಕಂಡಂಥ ಒಂದು ಪ್ರತಿಭಾವಂತ ನಟ ತನ್ನದೇ ಆದ ಶೈಲಿನಲ್ಲಿ ತನ್ನದೇ ಆದ ವ್ಯಕ್ತಿತ್ವದಲ್ಲಿ ತನ್ನದೇ ಆದ ಹೆಸರನ್ನು ಗಳಿಸ್ಕೊಂಡು ಅಂತ ಹಂತ ಹಂತವಾಗಿ ಬೆಳೆದು ಕರ್ನಾಟಕದ ಮೂಲೆ ಮೂಲೆ ಹೆಸರಾದ ವ್ಯಕ್ತಿ ಪ್ರಮೋದ್ ಶೆಟ್ರು ರಂಗ ಸೌರಭ ಅನ್ನೋದು ರಂಗಭೂಮಿ ಇಲ್ಲ ಸಿನ್ಮಾ ಇಲ್ಲ ಕೋಳಿಯಿಂದ ಮಟ್ಟೆನ ಮೊಟ್ಟೆಯಿಂದ ಕೋಳಿ ಅಂತ ಹೇಳ್ತಾರೆ ಭವಿಷ್ಯ ರಂಗಭೂಮಿ ಇಲ್ಲ ಅಂದರೆ ಸಿನ್ಮಾ ಇಲ್ಲ ನಾನು ಕೊಟ್ಟ ಸಾಕಷ್ಟು ಹೊಸ ಪ್ರತಿಭೆಗಳಿಗೆ ಅವಕಾಶ ಕೊಟ್ಟೆ ಬಹುಶಃ ಓಡೋ ಕೂದರೆ ಮೇಲೆ ಲಗಾಮ್ ಕಟ್ಟೋದು ಭಾಳ ಈಸಿ ಓಡದೇ ಇರೋ ಕುದುರೆ ಮೇಲೆ ಅಂದರೆ ಹೆಣ್ಮಕ್ಳು ಸ್ಟ್ರಾಂಗಿದಿರ ಕ್ಯೂ ಪಿ ಇಲ್ಲ ಅಂತ ಇದು ಒಂದು ಕಾರ್ಯಕ್ರಮ ಮಾಡಿಕೊಂಡು ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇರೋದು ನಿಜವಾದ ದೊಡ್ಡ ಶಾಘನೀಯ ಅದಕ್ಕೆ ಎಷ್ಟು ಕಷ್ಟಪಟ್ಟೆ ಒಂದು ತಿಂಗಳಿಂದ ನಾನು ನೋಡ್ತಾ ನನಗೆ ಗೊತ್ತಿಲ್ಲ ನಮ್ಮ ಯಾರು ನಮ್ಮ ಇವನು ಪ್ರೇಮ್ ಕುಮಾರು ನಮ್ಮ ಸಂತೋಷ ಆತ್ಮೇಲೆ ಸಿನಿಮಾಗಳಲ್ಲಿ ಕೂಡ ಅವರು ಭಾಳ ವರ್ಕ್ ಮಾಡಿದೆ ನಾನು ಭಾಳ ಹೊಸಬರಿಗೆ ಹೊಸ ಕಲಾವಿದರಿಗೆ ಸಹ ನಾನು ಸಹಾಯ ಮಾಡಿ ಭಾಳಷ್ಟು ಕೋಟೆ ಅಂದ್ರೆ ಕಳ್ಕೊಂಡು ಕೂಡ ಇವತ್ತು ಕೋಟಿಗಳು ಕಳೆದಿದ್ದೀನಿ ಹೊಸ ಪ್ರತಿಭೆ ಅವಕಾಶ ಕೊಟ್ಟು ಆದರೂ ಕೂಡ ಇದು ಗಟ್ಟಿಯಾಗಿ ನಿಂತಿರೋ ಕಾರಣ ಕನ್ನಡ ಕರ್ನಾಟಕ ಜನದ ಆಶೀರ್ವಾದ ಬೆಂಬಲದಿಂದ ಇವ್ರು ನಿಂತ್ಕೊಂಡು ಕರ್ನಾಟಕ ಚಲಮಂಡ ಚಲನಚಿತ್ರ ವಾಣಿಜ್ಯ ಮಂಡಳಿ ಅಧ್ಯಕ್ಷ ಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ಅದು ಜನಗಳು ಕೊಟ್ಟು ಗೌರವ ನಮ್ಮ ಹಿರಿಯ ಕೆ ಮಂಜೂರು ಇಲ್ಲೇ ಇದ್ದಾರೆ ನನಗಿಂತ ಸೀನಿಯರ್ ಅವರು ಎಲ್ಲ ಅರ್ಹತೆಗಳಿದ್ರು ಕೂಡ ಅವರಿಗೆ ಅಧ್ಯಕ್ಷ ನನಗೆ ಬಿಟ್ಕೊಟ್ಟು ನೀನು ಅಧ್ಯಕ್ಷ ಆಗುವಂಥ ನನಗೆ ಒಂದು ಅವಕಾಶ ಮಾಡಿಕೊಟ್ಟಂಥ ವ್ಯಕ್ತಿಯವರು ಬಿಟ್ಕೊಟ್ರು ಕಣದ ಕಣದಿರಬೇಕಾಗಿತ್ತು ಸುರೇಶ್ ನೀನು ಅಧ್ಯಕ್ಷ ಆಗ ಅರ್ಹತೆ ಇದೆ ನಿನಗೆಲ್ಲ ಅದರ ಕ್ವಾಲಿಟಿ ಇದೆ ಅಂತ ಅದು ನೋಡಿ ನನಗೆ ಮಹೇಶ್ ಕುಮಾರ್ ಅವರು ಖಂಡಿತವಾಗ್ಲೂ ನಮ್ಮಿಂದ ಯಾವುದೇ ಥರ ಸಹಕಾರ ಬೇಕು ಅಂದರೆ ಟ್ವೆಂಟಿ ಫೋರ್ ಫಾರ್ ಸೆವೆನ್ ನಮ್ಮ ನಾರಾಯಣಗೌಡರು ಹೇಳಿದಂಗೆ ಈಗಾಗಲೇ ಪರ ಸಂಘಟನೆ ಹೋರಾಟ ಮಾಡ್ತಾರೆ ಕನ್ನಡ ನೆಲ ಜಲ ಭಾಷೆ ಬಗ್ಗೆ ಹೋರಾಟ ಮಾಡಿ ಅವ್ರದೇ ಆದ ವರ್ಚಸ್ಥರು ಕೊಂಡ್ರು ನಾರಾಯಣಗೌಡರು ಅಂಥವ್ರು ಗರಡಿಯಲ್ಲಿ ನೀವು ಹೊತ್ತು ಗೌರವದ ಅಧ್ಯಕ್ಷರಾಗಿರೋದು ಭಾಳ ಸಂತೋಷ ಅಂತ ನನಗೆ ಗೊತ್ತಿರಲಿಲ್ಲ ಈಗ ತಾನೇ ನಿಮ್ಮ ಹೇಳಿದ ಗೊತ್ತಾಯಿತು ಕಂಡು ಮುಂದಿನ ದಿನ ಭಾಳ ದೊಡ್ಡ ಭವಿಷ್ಯ ನೋಡಿ ಅವ್ರು ಮಾತಿಲ್ಲ ತೆರೆ ಮೇರೆಯ ನಾಯಕ ನಾವೆಲ್ಲ ತೆರೆ ಮುಂದೆ ನಾಯಕರು ತೆರೆಮೇರೆ ತೆರೆ ಮೇರೆ ನಿರ್ಮಾಪಕರು ನಾವು ಈ ಥಿಯೇಟ್ರಲ್ಲಿ ಬಂದು ಥಿಯೇಟ್ರ್ ಬಂದ ಗೆದ್ದ ಮೇಲೆ ಹೀರೋಗಳು ಮರ್ತು ಬಿಡ್ತಾರೆ ಪ್ರಮೋಷನ್ ಶೆಟ್ಟು ಭೇಟಿ ಯಾವತ್ತು ಜ ಪ್ರತಿಭೆಗಳಿಗೆ ಗೌರವ ಸಿಗೋದು ಜನದ ಮಧ್ಯೆ ಬಂದಾಗ ನಾವು ಯಾವತ್ತಾರ ಏನಕ್ಕೆ ಕರೆದೇ ದಯವಿಟ್ಟು ಬಂದು ಅಟೆಂಡ್ ಮಾಡಿ ಜನಗಳಿಗೆ ಸ್ಪಂದಿಸುವಂಥ ಕೆಲಸ ಮಾಡಿದಾಗ ರಂಗಭೂಮಿ ದೊಡ್ಡ ಗೌರವ ಬರುತ್ತೆ ರಂಗಭೂಮಿ ಇಲ್ಲ ಅಂದ್ರೆ ಸಿನಿಮಾ ಇಲ್ಲ ಕೋಳಿಯಿಂದ ಮೊಟ್ಟೆನ ಮೊಟ್ಟೆಯಿಂದ ಕೋಳಿನ ನಾನು ಹೇಳಿ ದಯವಿಟ್ಟು ನನಗೆ ಉತ್ತರ ಕೊಡಬೇಕು ಅದು ಅದರಿಂದ ನೋಡಿ ಇಲ್ಲೆಲ್ಲ ಹೆಣ್ಮಕ್ಳು ಎಷ್ಟು ಜನ ಇದ್ದಾರೆ ಎಷ್ಟು ಪ್ರತಿಭಾವಂತ ಇದು ಏನು ಗೊತ್ತಿ ಪಿ ಎಲ್ ಮಾಡ್ತಾ ಇರೋದು ಗ್ರಾಮೀಣ ಪ್ರದೇಶಗಳಲ್ಲಿ ರಾಜ್ಯ ಮಟ್ಟ ಜಿಲ್ಲಾ ಮಟ್ಟದಲ್ಲಿ ಗ್ರಾಮ ಮಟ್ಟಗಳಲ್ಲಿ ತಾಲೂಕು ಮಟ್ಟಗಳಲ್ಲಿ ಇರೋ ಪ್ರತಿಭೆಗಳಿಗೆ ಗುರುಸಿ ಅವಕಾಶ ಕೊಡುವಂಥ ವೇದಿಕೆ ಇದೆಲ್ಲ ಭಾಳ ಅಪೂರ್ವವಾದ ವೇದಿಕೆ ಇದು ಭಾಳ ಬರುತ್ತೆ. ನೀವು ಮಾಡುವಂಥ ಮುಂದಿನ ಮಾಡೋಂಥ ಯಶಸ್ವಿ ಆಗಲಿ ಮತ್ತೊಮ್ಮೆ ಕ್ಯೂ ಪಿ ಎಲ್ಲು ರಾಜ್ಯ ರಾಷ್ಟ್ರ ಅಂತಾರಾಷ್ಟ್ರೀಯ ಮಾಡಿ ಹೆಸರು ಮಾಡಲಿ ಅಂತ ಆರ್ ಎಸ್ ಎಲ್ರಿಗೂ ಸಂಘಟನೆ ಮಟ್ಟಿರೋ ಎಲ್ಲ ಪದಾಧಿಕಾರಿಗಳಿಗೆ ಸಂಘಟಿತರಿಗೆ ಒಳ್ಳೆಯದಾಗಲಿ ತೂ ಕೂಡ ಕಷ್ಟಪಟ್ಟು ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲು ನಾವೆಲ್ಲ ಕಾಣಭೂತರಾಗ್ತೀವಿ ಹಿಂದೆ ದೊಡ್ಡ ಶಕ್ತಿ ನಾರಾಯಣಗೌಡರು ಇದ್ದಾರೆ ಗಂಡುಗುಲಿ ನಮ್ಮ ಮಂಜಣ್ಣ ಇದ್ದಾರೆ ಪೂರ್ವಾಂಕುರ ಸಿ ಒ ಮನ ಮಲ್ಲಣ್ಣಿಕ್ತನೇ ಕೆ ಸಿ ಕೆ ಸಿ ಎನ್ ಗ್ರೂಪಲ್ಲಿರುವಂಥವ್ರು ಅವರು ಕೂಡ ಇದ್ದಾರೆ ಇದೊಂದು ಕಾರ್ಯಕ್ರಮ ಯಶಸ್ಸು ಹಾರೈಸ್ತಾ ನಾನು ಮಾತು ಮುಗಿಸ್ತೀನಿ ಜೈನ್ ಜಯ ಕರಂಡ